ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡ್ತಾ ಮಾತಾಡ್ತಾ ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಬಹಳ ಹಿರಿಯ ನಾಯಕ ನಮ್ಮ ರಾಜ್ಯದ್ದು ದೇಶ ಅವರು ಸ್ವಲ್ಪ ದೇಶದ ಬಗ್ಗೆ ಮಾತಾಡೋದು ಕಲಿಯು ಯಾರ ನೇತೃತ್ವ ಇರ್ತದೆ ಇನ್ನ ಅವ್ರು ಹೇಳ್ತಾರ ಇಂದಿರಾ ಗಾಂಧಿ ಇದ್ದಾಗ ಭಾರಿ ಬ ಎಪ್ಪತ್ತೊಂದ್ರಾಗ ಭಾರಿ ಯುದ್ಧ ಮಾಡಿದ್ರು ಅದಕ್ಕೆ ಇಂದಿರಾ ಗಾಂಧಿ ಅವ್ರ ಕಾರಣ ಈಗ ಪ್ರಧಾನ ಮಂತ್ರಿ ಮೋದಿ ಮೋದಿಯವ್ರೆ ಮತ್ತದ ನೇತೃತ್ವ ಕೊಟ್ಟರು ಯಾರು ಇಂಡಿಯನ್ ಆರ್ಮಿಗೆ ಫ್ರೀ ಹ್ಯಾಂಡ್ ಕೊಟ್ಟರು ಯಾರು ಮೋದಿಯವರು ಸಹಜವಾಗಿ ನರೇಂದ್ರ ಮೋದಿಯವರ ಸರ್ ನೀವು ಅಲ್ಲಿ ಎಪ್ಪತ್ತೊಂದು ಯುದ್ಧ ಹೇಳ್ತೀರಿ ಇಂದಿರಾ ಗಾಂಧಿ ಅವ್ರ ಈಗ ನಡೆದಂಥ ಯುದ್ಧ ಸೈನಿಕರಿಗೆ ಸೈನಿಕರಂತೂ ಗೆದ್ದು ಸೈನಿಕರ ಪರಿಶ್ರಮನೇ ನಂಬರ್ ಒನ್ ಇದೆ ಅದನ್ನೇನು ನಾವೇನು ಯಾರು ಹೇ ಸೈನಿಕರೆಲ್ಲ ನಾವು ಹೋಗಿ ಯುದ್ಧ ಮಾಡಿ ಅಂತ ಮೋದಿಯವರು ಎಲ್ಲಿ ಹೇಳಿಲ್ಲ ನಮ್ಮ ಸೈನಿಕರಿಗೇನೆ ಅವರು ಬೆನ್ನು ತಟ್ಟಿ ಅವರು ಪ್ರೋತ್ಸಾಹ ಕೊಟ್ಟಿದ್ದರಿಂದಲೇ ಇವತ್ತು ಭಾರತ ಒಂದು ಎಕ್ಸ್ಪೆರಿಮೆಂಟ್ ಆಯ್ತು ಈಗ ನಮ್ಮ ಶಸ್ತ್ರಾಸ್ತ್ರಗಳು ಎಷ್ಟು ಶಕ್ತಿ ಇದು ಅಂತ ಹೇಳಿ ಚೀನಾ ಸಹಿತ ಅಂಜು ಪರಿಸ್ಥಿತಿ ಬಂದಿದೆ ಬ್ರಹ್ಮೋಸ್ ಬಹುಶಃ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಹದಿನೇಳು ರಾಷ್ಟ್ರಗಳಿಂದ ಇವತ್ತು ಬೇಡಿಕೆ ಬಂದಿದೆ ಬ್ರಹ್ಮೋಸ್ ನಾವು ತಯಾರು ಮಾಡಿತ್ತು ಮಧು ಬಂಗಾರ ಡಾಕ್ಟರ್ ಎ ಪಿ ಜೆ ಕಲಾಂ ಅವರು ನಮ್ಮ ವಿಜ್ಞಾನಿ ಇದ್ದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನ ಮಂತ್ರಿ ಮೊದಲು ಪ್ರಯೋಗ ಆಗಿದ್ದು ವಾಜಪೇಯಿ ಕಾಲದಾಣದಲ್ಲಿ ಸಹ ಎ ಪಿ ಜೆ ಕಲಾಂ ಅವರು ಜಾರ್ಜ್ ಫರ್ನಾಂಡಿಸ್ ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರು ಅದಕ್ಕೆ ನಾನು ಹೇಳ್ತೀನಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡ್ತಾ ಮಾತಾಡ್ತಾ ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ ಅಂದ್ರೆ ನಮ್ಮ ಭಾರತ ಅಲ್ಲ ಅವ್ರಿಗೆ ಅಂದ್ರೆ ಪಾಕಿಸ್ತಾನದ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವ್ರು ಅಥವಾ ಭಾರತದ್ದು ಮೊದಲನ್ನು ಸ್ಪಷ್ಟಪಡಿಸಿ ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾರೆ ನಮ್ಮ ವೈರಿ ಪಾಕಿಸ್ತಾನ ಅಂತ ಹೇಳ್ಬೇಕು ಅಂದ್ರೆ ಇವ್ರದ್ದು ಎಷ್ಟು ದೇಶ ಬೇಕಾಗಿಲ್ಲ ಇವ್ರಿಗೆ ಬಿಡ ಹೋಟ್ ಬೇಕಾಗಿತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬಹಳ ಹಿರಿಯ ನಾಯಕ ನಮ್ಮ ರಾಜ್ಯದ್ದು ದೇಶದ್ದು ಅವರು ಸ್ವಲ್ಪ ದೇಶದ ಬಗ್ಗೆ ಮಾತಾಡೋದು ಕಲೀಲಿ ಅವ್ರು ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇತಿಹಾಸನೂ ಓದ್ಲಿ ಮೊದಲು ಅಂಬೇಡ್ಕರ್ ಎಷ್ಟು ದೇಶಭಕ್ತರಿದ್ರು ಇವ್ರ ಅದು ಉಲ್ಟಾ ಹೊಂಟ ಅಂದ್ರೆ ಇವ್ರದ್ದು ಅಂಬೇಡ್ಕರ್ ಅನ್ಯಾಯ ಅಲ್ಲ ಇವ್ರ್ ಸೋನಿಯಾ ಗಾಂಧಿ ಅನ್ಯಾಯ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ